ಎಲ್ಲರಿಗೂ ನಮಸ್ಕಾರಗಳು. State syllabus fifth standard Santhammana ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ಪ್ರಶ್ನೆ ಉತ್ತರ ಮತ್ತು ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ನೋಟ್ಸನ್ನು ನಮ್ಮ ಸ್ಟೂಡೆಂಟ್ ಬರೆದಿರೋದ್ರಿಂದ ಎಲ್ಲಾದರೂ ಸ್ವಲ್ಪ ಮಿಸ್ಟೇಕ್ ಇದ್ದರೆ ನೀವು ಕರೆಕ್ಟ್ ಮಾಡಿಕೊಳ್ಳಿ. ಪದಗಳ ಅರ್ಥ: ಕಲ್ಯಾಣ ಸೇವೆ ಅಂದರೆ ಒಂದು ಬಗೆಯ ಸಿಹಿ, ದಾಂಡು ಅಂದರೆ ಕ್ರಿಕೆಟಿನ ಬ್ಯಾಟು, ಪುಟಾಣಿ ಪುರಿ ಅಂದರೆ ಕಡಲೆ ಪುರಿ, ಸಂಜೆಯ ಶುಕ್ರ ಅಂದರೆ ಕತ್ತಲಲ್ಲಿ ಹೊಳೆಯುವ ಶುಕ್ರ ಗ್ರಹದ ಬೆಳಕು, ಪಟಾಸು ಪೆಟ್ಲು ಅಂದರೆ ಪಟಾಕಿ ಶಬ್ದ ಬರುವ ಬಿದಿರ ಸಾಧನ, ಕತ್ತೂರಿ ಅಂದರೆ ಕಸ್ತೂರಿ ಒಂದು ಬಗೆಯ ಸುಗಂಧ ದ್ರವ್ಯ. ಈಗ ಇದು ಪೊಯಮ್. ಈ ರೀತಿಯಾಗಿ ಪೊಯಮನ್ನು ಬರೆಯಲಾಗಿದೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕಲ್ಯಾಣ ಸೇವೆ ಎಲ್ಲಿತ್ತು? ಕಲ್ಯಾಣ ಸೇವೆ ಜೇಬಿನ ಬುಡದಲ್ಲಿತ್ತು. ಸಂತಮ್ಮಣ್ಣನ ಎಡಬಲದಲ್ಲಿ ಏನಿದ್ದವು? ಸಂತಮ್ಮಣ್ಣನ ಎಡಬಲದಲ್ಲಿ ಚಂಡು ದಾಂಡು ಇದ್ದು ಇದ್ದವು. ಕತ್ತೂರಿ ಕತ್ತೂರಿ ಚಂದ್ರ ಎಲ್ಲಿದೆ? ಕತ್ತೂರಿ ಚಂದ್ರ ಹಣೆಯಲ್ಲಿರುವುದು. ಸಂತಮ್ಮನ ಮರು ಮಾತಾಡಿದರೆ ಹೇಗಿರುತ್ತದೆ? ಸಂತಮ್ಮನ ಮರು ಮಾತಾಡಿದರೆ ಸಿಡಿಲು ಗುಡುಗು ಹಾಗೆ ಇರುತ್ತದೆ. ತುಂಟರ ಗುರು ಯಾರು? ತುಂಟರ ಗುರು ಸಂತಮ್ಮನ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಸಂತಮ್ಮಣ್ಣನ ಜೇಬಿನ ಬುಡದಲ್ಲಿ ಏನೇನಿದ್ದವು? ಸಂತಮ್ಮಣ್ಣನ ಜೇಬಿನ ಬುಡದಲ್ಲಿ ಪುಟಾಣಿಯ ಪುರಿ, ಗೋಲಿ, ಬಳಪ ಇದ್ದವು. ಪಟಾಸು ಪೆಟ್ಲು ಮತ್ತು ಕಾಸಿನ ಸಾಲುಗಳು ಎಲ್ಲಿದ್ದವು? ಪಟಾಸು ಪೆಟ್ಲು ಒಳ ಜೇಬಲ್ಲಿ, ಕಾಸಿನ ಜಾಳು ಸಾಲು ಕಳ್ಳ ಜೇಬಲ್ಲಿ ಇದ್ದವು. ಸಂತಮ್ಮಣ್ಣನ ಹಣೆ, ಕಣ್ಣು, ಗಲ್ಲಗಳನ್ನು ಹೇಗೆ ವರ್ಣನೆಗೊಂಡಿದೆ? ಸಂತಮ್ಮನ ಹಣೆಯಲ್ಲಿ ಕತ್ತೂರಿ ಚಂದ್ರ ಇದೆ, ಸಂಜೆಯ ಶುಕ್ರನ ಹೊಳಪು ಕಣ್ಣಲ್ಲಿದೆ ಮತ್ತು ಗಲ್ಲದ ಮೇಲೆ ಬೆಳದಿಂಗಳ ಗಲ್ಲದ ಮೇಲೆ ಇದೆ ಎಂದು ವರ್ಣಿಸಿದ್ದಾರೆ. ನಿಸರ್ಗದ ಯಾವೆಲ್ಲ ಸಂಗತಿಗಳೊಂದಿಗೆ ಸಂತಮ್ಮನನ್ನು ಹೋಲಿಸಲಾಗಿದೆ? ನಿಸರ್ಗದ ಸಂಗತಿಗಳಾದ ಹೂವಿನ ಮುತ್ತು, ಸಿಡಿಲು, ಗುಡುಗು, ಆನೆಯ ಕಳೆಲ್ಲ, ಸುಂಟರ ಗಾಳಿ, ಬೆಳದಿಂಗಳು, ಕತ್ತೂರಿ ಚಂದ್ರ, ಪಂಜೆಯ ಶುಕ್ರ ಇವುಗಳೊಂದಿಗೆ ಸಂತಮ್ಮನನ್ನು ಹೋಲಿಸಲಾಗಿದೆ. ಬಿಟ್ಟ ಸ್ಥಳಗಳನ್ನು ಕೊಟ್ಟಿರುವ ನಾಲ್ಕು ಆಯ್ಕೆಗಳು ಸರಿಯಾದದನ್ನು ಆರಿಸಿ ಬರೆಯಿರಿ. ಕಲ್ಯಾಣ ಸೇವೆ ಜೇಬಿನ ಬುಡದಲ್ಲಿ ಪುಟಾಣಿ ಬುರಿ ಮೇಲೊಂದಿಷ್ಟು. ಕಲ್ಯಾಣ ಸೇವೆ ಜೇಬಿನ ಬುಡದಲ್ಲಿ ಬಿಟ್ಟ ಸ್ಥಳ ಪುಟಾಣಿ ಪುರಿ ಮೇಲೊಂದಿಷ್ಟು. ಚಂಡು ದಾಂಡು ಎಡಬಲದಲ್ಲಿ ಬಂದ ಬಂದ ಸಂತಮ್ಮನ. ಇದರಲ್ಲಿ ಕರೆಕ್ಟಾಗಿ ಬರುವ ಉತ್ತರ ಚಂಡು ದಾಂಡು. ಸಂಜೆಯ ಶುಕ್ರ ಡ್ಯಾಶ್ ಬೆಳ್ ಬೆಳದಿಂಗಳು ಗಲ್ಲದ ಮೇಲೆ ಅಂದರೆ ಸಂಜೆಯ ಶುಕ್ರ ಕಣ್ಣಲ್ಲಿ ಬೆಳ್ ಬೆಳದಿಂಗಳು ಗಲ್ಲದ ಮೇಲೆ. ಬಾರೋ ಬಾರೋ ಡ್ಯಾಶ್ ಮರಿಯೇ, ಬಾರೋ ಬಾರೋ ಸಿಡಿಲಿನ ಮರಿಯೇ. ಇನ್ನು ಅ ಬಟ್ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆರಿ. ಎಡಬಲದಲ್ಲಿ ಚಂಡು ದಾಂಡು, ಗೆಜ್ಜೆಯೊಳಗೆ ಬಿದಿರಿನ ಕೊಳಲು, ಗಲ್ಲದ ಮೇಲೆ ಬೆಳ್ ಬೆಳದಿಂಗಳು, ಮೂರನೇ ಬಾರಿಗೆ ಆನೆಯ ಕಲ್ಮಳೆ. ಈಗ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೀರಿ. ಎಡ, ಬಲ, ಬುಡ, ತುದಿ, ಬಂದ, ಹೋದ, ಸಣ್ಣ, ದೊಡ್ಡ, ಮೇಲೆ, ಕೆಳಗೆ, ಒಳ, ಹೊರ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾವುದೇ ವಿಡಿಯೋ ಬೇಕಿದ್ದರೂ ಕಮೆಂಟ್ ಮೂಲಕ ತಿಳಿಸಿ. Thank you.